ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಪರಮೋತ್ಸವ ಕಾರ್ಯಕ್ರಮವನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಡೇಟ್ ಕೊಡಬೇಕಾದ್ರೆ ಮೂರ್ನಾಲ್ಕು ಬಾರಿ ಹೋಗಿ ಅಣ್ಣವ್ರನ್ನ ನಾವೆಲ್ಲ ಒತ್ತಾಯ ಮಾಡಿದ್ವು. ನಾವು 4-5 ವರ್ಷಗಳಿಂದಲೇ ಕೂಡ ನಾವು ಮೈಸೂರು ಭಾಗದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಹುಟ್ಟುಹಬ್ಬ ಮಾಡಬೇಕು ಅಂತೇಳಿ ನಾವು ಹಲವಾರು ಬಾರಿ ಹೋಗಿ ಕರೆದ್ರು ಕೂಡ ಸಾಹೇಬರು ಡೇಟ್ ಕೊಟ್ಟಿರಲಿಲ್ಲ. ಅವಾಗೆಲ್ಲ ಆಡಂಬರದ ಆಚರಣೆ ಇಷ್ಟೇ ಇಲ್ಲ ಸಾಹೇಬರಿಗೆ. ಹಾಗೆ ರಾಜಣ್ಣ ಅವರು ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಹೇಳಿದಾಗ ನಾವೆಲ್ಲ ರಾಜಣ್ಣ ಅವ್ರಿಗೆ ಒತ್ತಾಯ ಮಾಡಿದ್ವು, ಅಭಿಮಾನಿಗಳೆಲ್ಲ ಸೇರಿ. ಅವರು ನಮಗೆಲ್ಲ ಡೇಟ್ ಕೊಡಿಸಿದ್ದಾರೆ. ಅವರ ನೇತೃತ್ವದಲ್ಲೇ ಪರಮೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಕೂಡ ವಹಿಸಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆ ಆ ದಿನ UT Khader ಸಾಹೇಬರು ಬರ್ತಾ ಇದ್ದಾರೆ. ಹಾಗೂ ಘನ ಉಪಸ್ಥಿತಿ ಪರಮೇಶ್ವರ್ ಸಾಹೇಬರು ಮತ್ತು ಕನ್ನಿಕಾ ಪರಮೇಶ್ವರಿ ಅಮ್ಮವರು ಕೂಡ ಆಗಮಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಅಂತಹ ಡಾಕ್ಟರ್ SC Mahadevappa ಸಾಹೇಬರು ವಹಿಸ್ಕೊಂಡಿದ್ದಾರೆ. ಅಭಿನಂದನಾ ಗ್ರಂಥವನ್ನು ಲೋಕಾರ್ಪಣೆಯನ್ನ ಮುನಿಯಪ್ಪನವರು ಮಾಡ್ತಾ ಇದ್ದಾರೆ. ಹಾಗೂ ಸಾಕ್ಷ್ಯಚಿತ್ರವನ್ನ ಸತೀಶ್ ಜಾರಕಿಹೊಳಿ ಸಾಹೇಬರು ಬಿಡುಗಡೆ ಮಾಡ್ತಾ ಇದ್ದಾರೆ. ಅಭಿನಂದನಾ ಗೀತಾ ಲೋಕಾರ್ಪಣೆಯನ್ನ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಮಾಡ್ತಾ ಇದ್ದಾರೆ. ಛಾಯಾಚಿತ್ರ ಪ್ರದರ್ಶನವನ್ನ ಚಾಮರಾಜನಗರ ಉಸ್ತುವಾರಿ ಮಿನಿಸ್ಟರ್ ಅಂತಹ ವೆಂಕಟೇಶ್ ಅವರು ಕೂಡ ಮಾಡ್ತಾ ಇದ್ದಾರೆ. ಅಭಿನಂದನೆ ನೋಡಿ ತರುಣ್ ಶೆಟ್ ಸಾಹೇಬರು ಮಾತಾಡ್ತಾರೆ ಆ ದಿನ. ಅದಲ್ಲದೆ ನಮ್ಮ ಈ ಭಾಗದ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, MP Sudhir Bose ಸಾಹೇಬರು, ಮತ್ತು ಮಳವಳ್ಳಿ ಶಾಸಕರಂತ ನರೇಂದ್ರ ಸ್ವಾಮಿರವರು ಹಾಗೂ ಹಣಿಲಿ ಚಿಕ್ಕಮಾದು ಸಾಹೇಬರು, ದರ್ಶನ್ ಧ್ರುವನಾರಾಯಣ ಸಾಹೇಬರು ಹಾಗೂ K Harish ಗೌಡ್ರು, AR Krishnamurthy ಸಾಹೇಬರು, HM Ganesh Prasad ಸಾಹೇಬರು, ಡಿ ಸಂಭ್ರಮ ಅಷ್ಟೇ ಇದು, ಅದು ತಿಳ್ಕೋಬೇಕು. ಇನ್ನು ಯಾರೋ ಮಾಡಿದ್ರು ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಿರೋದಲ್ಲ, ನಾವು ನಮ್ಮ ಅಭಿಮಾನಕ್ಕೋಸ್ಕರ ಅಣ್ಣವ್ರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಖಾದರ್ನ ಹೋಗಿ ಖಾದರ್ ಸಾಹೇಬ್ರನ್ನ ನಾವು ಮೀಟ್ ಮಾಡಿದಾಗ, ಏ ಮಾಡಬೇಕು, ಇದು ಮಾಡಿ ಒಳ್ಳೇದು, ಒಳ್ಳೆ ಬೆಳವಣಿಗೆ ಅವ್ರಿಗೆ ನೀವು ಮಾಡೋದ್ರಿಂದ ಅಂತ ಹೇಳಿ ಅವರು ಪಾಪ ಅಸೆಂಬ್ಲಿಗೆ ಒಯ್ತಾ ಇದ್ದು ಬಂದು ಡೇಟ್ ಕೊಟ್ಟರು. ಮತ್ತು ಇನ್ನು ಬಾಕಿಯವರೆಲ್ಲ ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಫಸ್ಟೇ ಅವ್ರನ್ನೇ ಹೋಗಿ ಕೇಳಿದ್ದೀನಿ. ಅವರು ನಾನು ಸಾಹೇಬ್ರ ತಾವ ಮಾತಾಡ್ಬಿಟ್ಟು ನಾನು ಡೇಟ್ ಕೊಡ್ತೀನಿ ಅಂದರೆ ಸಾಹೇಬರು, ಹೋಮ್ ಮಿನಿಸ್ಟರ್ ಸಾಹೇಬರು ನಾನು ಮಾತಾಡ್ತೀನಿ, ನೀವು ಅವ್ರನ್ನ ಅಧ್ಯಕ್ಷತೆ ಹಾಕೊಳ್ಳಿ ಅಂತಲೂ ಅವರು ಸ್ವಲ್ಪ ಗೈಡೆನ್ಸ್ ಮಾಡಿದ್ರು. ಬೇಡ ಅಂತ ಇವತ್ತು ಅವರು ನನಗೆ, ನಾನು ಯಾವ ಕಡೆ ನಾನು ಹಾರ ತುರಿ ಹಾಕ್ಸ್ಕೊಳ್ಳೋದು, ಹೋಗಿ ಸಮಾಜನ ಎತ್ಕಟ್ಟೋದು ಅನ್ನೋ ಭಾವನೆಗಳು ಬರ್ತದೆ ಮೈಸೂರಲ್ಲಿ ಬಂದರೆ. ನನಗೆ ಇದು ಬೇಡ ನನಗೆ ಅಂತ ಹೇಳಿ ಅವರು ರಿಜೆಕ್ಟ್ ಮಾಡಿದಂಥ ಸಮಯದಲ್ಲೂ ನಾವೆಲ್ಲ ಅವ್ರ ಮೇಲೆ ಒತ್ತಡ ಹಾಕಿ ನೀವು ಬರಲೇಬೇಕು. ಅದರಿಂದ ನಾವು ಎಲ್ಲರನ್ನೂ, ಏಕೆಂದರೆ ಅವರ ಮೂಲ ಪಕ್ಷ ಅವ್ರದ್ದು. ಈಗ ಸಾಹೇಬ್ರಿಗೆ ಯಾರೋ ಕೇಳಿದ್ರು ನನಗೆ, ಅವರು ಏನು ಮಾಡಿದರು ಅಂತ ಹೇಳಿ, ಸಮಾಜಕ್ಕೆ ಏನು ಮಾಡಿದರು ಅನ್ನೋದು ಈಗ ಮಾಡಿಸ್ಕೊಂಡಿರೋರಿಗೆ ಗೊತ್ತು. ಯಾಕೆಂದರೆ ಈ ಪತ್ರಿಕಾ ಇವೆಲ್ಲ ಪ್ರಿಂಟ್ ಮಾಡಿರೋರು ಒಬ್ಬ ಅವ್ರ ಸ್ಕೂಲ್ ವಿದ್ಯಾರ್ಥಿ, ಸ್ಟೂಡೆಂಟು. ಆತನಿಗೆ ಓದೋಕ್ಕೆ ಕಾಸಿರ್ಲಿಲ್ವಂತೆ, ಅಂದರೆ ಫೀಸ್ ಕಟ್ಟಕ್ಕೆ ಕಾಸಿರ್ಲಿಲ್ವಂತೆ. ಆತ ಮೈಸೂರು ಜಿಲ್ಲೆ ಚಾಮರಾಜನಗರದವರು.
ಅಲ್ಲಿ ಕೇಳಿದಾಗ ಏನು ಇಲ್ದೇನೆ ಸೀಟ್ ಕೊಟ್ರಂತೆ, ಓದಪ್ಪ ನೀನು ಚೆನ್ನಾಗಿ ಅಂತ. ಇವತ್ತು ಅವರು ಓದಿ ಈ ಪತ್ರಿಕೆಗೆ ಏನೋ ಇವೆಲ್ಲ ಪ್ರಿಂಟಿಂಗ್ ಮಾಡ್ತಾರಲ್ಲ, ಅದಕ್ಕೆ ಅವರು ಮೈಸೂರು, ಬೆಂಗಳೂರು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಆ ಹುಡುಗ ಬಂದು ನನಗೆ ಹಣ ನನಗೇನು ಕೊಡೋದು ಬೇಡ ಸಾಹೇಬ್ರಿಗೆ, ನಾನು ನನ್ನ ಕಿರುಕಾಣಿಕೆಯಾಗಿ ನಾನು ಮಾಡ್ತೀನಿ. ಆ ವೇದಿಕೆದು ಏನು ಪೋಸ್ಟ್ಗಳಿದೆ, ಏನು ಪ್ರಚಾರದ ಪೇಪರ್ ಏನೇನಿದೆ, ಕಿರುಚಿತ್ರ ಇರ್ಬೋದು, ಅವರ ಹುಟ್ಟು ಬಂದು ಫಾರಿನಲ್ಲಿ ಓದಿದ್ದು, ಅವ್ರ ಎಲ್ಲ ಡೀಟೇಲಿ ಬರ್ದಿದ್ರೆ ಆ ಬುಕ್ನು ಸಹ ಅವತ್ತು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ, ಅವರೇ ಉದ್ಘಾಟನೆ ಮಾಡಿಸ್ತಾ ಇದ್ದೀನಿ. ಅದರಿಂದ ಅವ್ರಿಗೆ ನಾವು ಎಲ್ಲ ಪರಮೇಶ್ವರ್ ಅಭಿಮಾನಿಗಳು ಮತ್ತೆ ಎಲ್ಲ ಸಮಾಜದ ಎಲ್ಲ, ಯಾಕೆಂದ್ರೆ ಅವ್ರ ಮೂಲ ಕಾಂಗ್ರೆಸ್ಸಿಂದ ಬಂದಿರೋದ್ರಿಂದ ಕಾಂಗ್ರೆಸ್ನವ್ರನ್ನೇ ಜಾಸ್ತಿ ಅತಿ ಹೆಚ್ಚಾಗಿ ಹಾಕೊಂಡಿದ್ದೀವಿ. ಅದರಿಂದ ಅವ್ರಿಗೆ ಎಲ್ಲ ತಾವು ಸಹಕಾರ ಮಾಡಬೇಕು ಅಂತ ಹೇಳಿ, ಇದೇನು ಕಾಂಟ್ರವರ್ಸಿ ಸಭೆ ಅಲ್ಲ, ಯಾಕೆ ತಾವೇನಾರ ಇದ್ರೆ ಕೇಳಿ ಅವ್ರ ಬಗ್ಗೆ ನಾನು ಅದಕ್ಕೆ ಆನ್ಸರ್ ಬೇಕಾದ್ರೆ ತಮ್ಗೆ ಮಾಡ್ತೀನಿ. ತಮ್ಗಾಗ್ಲೇ ಹೇಳದ್ನಲ್ಲ ಸರ್, ಅವ್ರಿಗೆ ಎಷ್ಟೇ ಅನ್ಯಾಯ ಆಗಿದ್ರು ಕೆಲವೆಲ್ಲ ಸಮಯದ ಅನ್ಯಾಯ ಆಗಿದೆ ಅವ್ರಿಗೆ, ಇಲ್ಲ ಅಂತ ಹೇಳಿಲ್ಲ. ಅವ್ರ ಅನ್ಯಾಯ ಆಗದೆ ಅಂತ ಪಾರ್ಟಿ ವಿರುದ್ಧನೋ ಇಲ್ಲ ಲೀಡರ್ ವಿರುದ್ಧನೋ ಇಲ್ಲ ಪಕ್ಷದ ವಿರುದ್ಧನೋ ಇಲ್ಲ ಜನಾಂಗ ಎತ್ಕಟ್ಟೋದು ಯಾವುದೂ ಮಾಡಿಲ್ಲ ಅವ್ರು ಇದುವರೆಗೂ. ಅವರು ಅದರಿಂದನೇ ನಮ್ಮ ಸಮಾಜನೂ ಅವರು ಮತ್ತೆ ಮಲ್ಲಿಕಾರ್ಜುನ ಖರ್ಗೆಯಿಂದನೇ ನಮ್ಮ ಸಮಾಜನೂ ಇದೆ. ಅದಕ್ಕೆ ನಾವು ಅವರು ಅವ್ರ ನಿರ್ಧಾರ ಹೈಕಮಾಂಡ್ ಬಿಟ್ಟದ್ದು, ಹೈಕಮಾಂಡಲ್ಲಿ ಅವ್ರಿಗೆ ನಿರ್ಧಾರ ತಗೋಬೇಕು. ನಾವು ಖಂಡಿತ ಆಸೆ ಐತೆ ಸರ್, ಖಂಡಿತ ಆಸೆ ಐತೆ ಸರ್. ಸಂತೋಷ ಪಡ್ತೀವಿ ನಾವು, ಅದ್ದೂರಿಯಾಗಿ ಸಂತೋಷ ಪಡ್ತೀವಿ.
ಇಲ್ಲ ಇಲ್ಲ, ಅದಕ್ಕಿದಕ್ಕೂ ಸಂಬಂಧ
ಪರವಸ್ತಮ ಅದು ಯಾರು ಕೆಲವು ನಮ್ಗೆ ಆಗದೆ ಇರೋರು ಇರ್ಬೋದು, ಬೇರೆ ಪಕ್ಷದವ್ರು ಏನ್ ಮಾಡ್ತಾವ್ರೆ, ಈಗ ನಮ್ಮ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಮ್ಗೇನು ಏನು ವಿರೋಧ ಏನಿಲ್ಲ. ನೀವು ಹಿಂದೆ ಸಿದ್ದರಾಮೋತ್ಸವ ಮಾಡಿದ್ರು, ಈಗ ಪರಮೋತ್ಸವ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರು. ಅದೆಲ್ಲ ನೋ ಚಾನ್ಸ್ ಸರ್, ಅದ್ಯಾವುದೂ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅದಕ್ಕಿದಕ್ಕೂ ಸಂಬಂಧ ಇಲ್ಲ.
ಅವರು ನಾವು ಸ್ಟೇಡಿಯಂ ಅಲ್ಲೇ ಮಾಡ್ಬೇಕು ಅಂತ, ಮಹಾರಾಜ ಗ್ರೌಂಡಲ್ಲಿ ಮಾಡ್ಬೇಕು ಅಂತ ನಾನು ಭಾರಿ ಕೇಳಿದೆ ಅವ್ರನ್ನ. ನೀನ್ ಹಂಗಾದ್ರೆ ನಾನು ಬರೋದೇ ಇಲ್ಲ ಅಂತ ಹೇಳಿ ಅವರು ನನಗೆ ರಿಜೆಕ್ಟ್ ಮಾಡಿ ಕಳ್ಸಿದ್ರು. ಸಮಯ ಎಷ್ಟು 25ನೇ ವರ್ಷ, 75ನೇ ವರ್ಷಕ್ಕೆ, ಮುಂದಿನ 75ನೇ ವರ್ಷಕ್ಕೆ ಮಹಾರಾಜ ಗ್ರೌಂಡಲ್ಲಿ ಬೇಕಾದ್ರೆ ಮಾಡೋಣ ಅನ್ಕೊಂಡು ಎಲ್ಲ ನಾವು ಅಲ್ಲಿ ಮೈಸೂರ ಲೀಡರ್ಗಳು ಎಲ್ಲ ಸೇರಿ ತೀರ್ಮಾನ ಮಾಡಿದ್ದಾರೆ ಸರ್.